ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to tarot life. So ಯಾರೆಲ್ಲ ಈ ಒಂದು ವಿಡಿಯೋ ಮುಖಾಂತರ ಮೊದಲನೇ ಸಲ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರೆಲ್ಲ ರೀವಿಸಿಟರ್ಸ್ ಇದ್ದೀರಾ, ರೆಗ್ಯುಲರ್ ಆಗಿ ನನ್ನ ವಿಡಿಯೋಸನ್ನು ವಾಚ್ ಮಾಡ್ತೀರಾ, ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ಸಹ ವಿಡಿಯೋವನ್ನು ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಸೊ ಗೈಸ್, ಇವತ್ತಿನ ಒಂದು ಟಾಪಿಕನ್ನು ನಾವು ಶುರು ಮಾಡೋಣ. ಸೊ ಮೊದಲನೇದಾಗಿ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರಾ ಆ್ಯಂಡ್ ನಿಮ್ಮ ಪರ್ಸನ್ ಬಗ್ಗೆ ಅವರ ಒಂದು ಫೀಲಿಂಗ್ಸ್ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ ಅಂಥವ್ರು ಖಂಡಿತವಾಗ್ಲೂ ಈ ಒಂದು ವಿಡಿಯೋವನ್ನು ನೋಡಿ. ನಿಮಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ, ತುಂಬ ರೆಸೊನೇಟಿಂಗ್ ಆಗಿ ಇರ್ತಕ್ಕಂಥ ಒಂದು ವಿಡಿಯೋ ಆಗಿರುತ್ತೆ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಆ್ಯಂಡ್ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನ ನೆನಪಿಸ್ಕೊಳ್ಳಿ, ಅವರ ಹೆಸರು, ಡೇಟ್ ಆಫ್ ಬರ್ತ್ನ ಮೈಂಡಲ್ಲೇ ಚಾಂಟ್ ಮಾಡ್ಕೊಳ್ಳಿ. ಅವರ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗಲಿ. ಡಿವೈನ್ ಯೂನಿವರ್ಸ್, ನಮ್ಮ ವೀಕ್ಷಕರಿಗೆ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದಾರೆ ಅವ್ರಿಗಾಗಿ ಏನು ಮೆಸೇಜಸ್ ಇದೆ ದಯವಿಟ್ಟು ತಿಳಿಸ್ಕೊಳ್ಳಿ. Divine angel, divine universe, angels, archangels, god and goddesses. Okay, ಮೊದಲನೇದಾಗಿ ಟವರ್ ಎನರ್ಜಿ ಬರ್ತಾ ಇದೆ. ಯಾವ ಒಂದು ಎನರ್ಜೀಸ್ ಇದೆ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ಕೊಡಿ universe. Okay, so we have three of cups energies ಬರ್ತಾ ಇದೆ, ಮಜಿಷಿಯನ್ ಕಾರ್ಡ್ ಬರ್ತಾ ಇದೆ guys. Okay, and overall energies ನೋಡೋದಾದರೆ we have the six of cups energy. Okay, so ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಸಿ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ, ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮಿಬ್ಬರ ಮಧ್ಯೆ ಒಂದು ಘಟನೆ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಡೆದಿದೆ. ಆ ಒಂದು ರೀಸನಿಂದ ನೀವು ನೋಡ್ಬೋದು ಟವರ್ ಎನರ್ಜಿ ಬಂದಿದೆ. ಒಂಥರ ತುಂಬ ಡಿಸ್ಟರ್ಬ್ಡ್ ಆಗಿದ್ದೀರಾ, ಎಮೋಷ್ನಲಿ ತುಂಬ ವೀಕ್ ಮಾಡಿದೆ ಈ ಒಂದು ಘಟನೆ ಅಂತಕ್ಕಂಥದ್ದು. ತುಂಬ ಒಂಥರ ಡಿಸಾಸ್ಟರ್ ಅಂತಾನೆ ಹೇಳ್ಬೋದು. ಅಂದರೆ ಈ ಒಂದು ಪರಿಸ್ಥಿತಿನ ನೀವು ಸ್ವಲ್ಪ ಪ್ರಯತ್ನ ಪಟ್ಟಿದ್ದಿದ್ರೆ ಇದನ್ನ ರಿಸಾಲ್ವ್ ಅಂತಕ್ಕಂಥದ್ದು ಮಾಡಬಹುದಿತ್ತು. ಆದರೆ ಎಲ್ಲೋ ಒಂದು ಕಡೆ ಸಿಚುವೇಶನ್ ನಿಮ್ಮ ಕೈ ತಪ್ಪೋಯ್ತು. ಆ್ಯಂಡ್ ನಿಮ್ಮ ಮಾತಿನಲ್ಲಿ ಲೈಕ್ ಯಾರೋ ತುಂಬ ಗದರೋದು ಅಥವಾ ತುಂಬ ಒಂದು ದೊಡ್ಡ ಮಟ್ಟಿಗೆ ಆರ್ಗ್ಯುಮೆಂಟ್ ಮಾಡಿ ಈ ಒಂದು ರಿಲೇಷನ್ಶಿಪ್ನ ಬ್ರೇಕ್ ಮಾಡ್ಕೊಂಡಿರೋದು. ಸೊ ಈ ಒಂದು ಘಟನೆ ಏನು ನಡೆದಿದೆ ಇದರಿಂದ ನಿಮ್ಮಿಬ್ಬರ ಲೈಫಲ್ಲಿ ತುಂಬ ತುಂಬ ದೊಡ್ಡ ಮಟ್ಟಿಗೆ ಒಂದು ಇಂಪ್ಯಾಕ್ಟ್ ಅಂತಕ್ಕಂಥದ್ದು ಇಲ್ಲಿ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ನಿಮ್ಮ ಪರ್ಸನ್ನ ಲೈಫಲ್ಲಿ ಇನ್ನೊಬ್ರು ಯಾರೋ ಇದ್ದಾರೆ, ಆ ಥರ ನಿಮಗೆ ಅದು ರಿವೀಲ್ ಆಗಿರ್ಬೋದು, ಅಥವಾ ಅದು ಕನ್ಫರ್ಮೇಷನ್ ಸಿಕ್ಕಿರ್ಬೋದು, ಅಥವಾ ನಿಮಗೆ ನಂಬಿಕೆನೇ ಹೋಗ್ಬಿಟ್ಟಿರುತ್ತೆ ಈ ಒಂದು ಪರ್ಸನ್ ಮೇಲೆ. ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಹೆಲ್ತಲ್ಲಿ ತುಂಬಾ ಏರುಪೇರು ಆಗಿದೆ. ಮೆಂಟಲ್ ಸ್ಟ್ರೆಸ್, ಈ ಘಟನೆ ಏನು ನಡೆದಿದೆಯಲ್ಲ ಇದರಿಂದ ನಿಮ್ಮ ಮೆಂಟಲ್ ಸ್ಟ್ರೆಸ್ ಅಂತಕ್ಕಂಥದ್ದು ತುಂಬ ಆಗಿದೆ. ಕೆಲವರು ಎಷ್ಟೋ ಜನ ಡಿಪ್ರೆಷನ್ಗೂ ಹೋಗಿದ್ದೀರಾ, ಅಥವಾ ಏನು ಘಟನೆ ನಡೆದಿದೆ, ಅಥವಾ ಎಷ್ಟೋ ಜನಕ್ಕೆ ಹೀಗೂ ಆಗಿರ್ಬೋದು. ಯಾವ ಥರ ಅಂದರೆ ನಿಮ್ಮ ಪರ್ಸನ್ ಎಲ್ಲ ಮುಚ್ಚಿಟ್ಟು ಸಡನ್ನಾಗಿ ಯಾರ ಜೊತೆನೂ ಮದುವೆ ಆಗಿಬಿಟ್ಟಿರೋದು, ಸೊ ನಿಮಗೆ ಮೋಸ ಮಾಡಿರೋದು. ನಿಮ್ಗೆ ಹೇಳ್ತೀರಾ ಒನ್ ವೀಕ್ ಹಿಂದೆ ತನಕ ಚೆನ್ನಾಗಿದ್ರು, ಚೆನ್ನಾಗಿ ಮಾತಾಡೋದ್ರೆ ಅಚಾನಕ್ಕಾಗಿ ಮುಚ್ಚುಮರೆಯಿಂದ ಬೇರೆಯವ್ರ ಜೊತೆ ಮದುವೆನೇ ಆಗೋಯ್ತು ಅಂತ. ಸೊ ಆ ಥರ ಇಮಿಡಿಯೇಟ್ ಶಾಕಿಂಗು ಕೊಡುವಂಥ ಒಂದು ಘಟನೆ ನಡೆದಿದೆ. ಈ ಘಟನೆ ನಿಮ್ಮ ಒಂದು ಲೈಫಲ್ಲಿ ತುಂಬ ತುಂಬ ವಿಕೋಪಕ್ಕೆ ನಿಮಗೆ ಡಿಪ್ರೆಷನ್ಗೆ ತಳ್ತಾ ಇದೆ. ಓಕೆ, ಸೊ ಈ ಥರ ಒಂದು ಸಂದರ್ಭ ಆಗಿದೆ ಅಂತ ಇಲ್ಲಿ ಎನರ್ಜೀಸ್ ಬರ್ತಿದೆ. ಆ್ಯಂಡ್ ಮೇಯ್ನಾಗಿ ಇದು ಥರ್ಡ್ ಪರ್ಸನ್ ಇನ್ಫ್ಲೂಯೆನ್ಸಿಂದ ಆಗಿರ್ತಕ್ಕಂಥದ್ದು. ಓಕೆ, ಸೊ ಎಲ್ಲನೂ ಚೆನ್ನಾಗೇ ಇತ್ತು, ಚೆನ್ನಾಗೇ ಮಾತಾಡ್ತಾ ಇದ್ರು. ಓಕೆ, ಆ್ಯಂಡ್ ನಿಮ್ಗೆ ಹೇಳಬೇಕು ಅಂತಂದರೆ ಎಲ್ಲನೂ ಲೈಕ್ ಏನೂ ರಹಸ್ಯ ಬಿಟ್ಕೊಡ್ದೇನೆ, ಓಕೆ, ಅವ್ರ ಜೊತೆ ಒಂದು ಅಫೇರ್ ಅಂತಕ್ಕಂಥದ್ದು ಇತ್ತು, ಒಂದು ಸಂಬಂಧ ಅಂತಕ್ಕಂಥದ್ದು ಇತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಥರ್ಡ್ ಪಾರ್ಟಿಯಿಂದಾನೇ ನಿಮ್ಮ ಒಂದು ಪರ್ಸನ್ ತುಂಬಾ ಇನ್ಫ್ಲೂಯೆನ್ಸ್ ಆಗಿದ್ದಾರೆ ಅಂತ ಸಹ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಓಕೆ, ಅಂದರೆ ಇವರು ಫ್ರೆಂಡ್ ಸರ್ಕಲಲ್ಲೇ ಇದ್ಕೊಂಡು ಇಷ್ಟು ದಿವಸ ನಿಮಗೆ ಒಂದು ರೀತಿ ಬ್ಯಾಕ್ ಸ್ಟ್ಯಾಬಿಂಗ್ ಅಂತಕ್ಕಂಥದ್ದು ಮಾಡಿದ್ದಾರೆ ಅಂತಾನೆ ಇಲ್ಲಿ ಶೋ ಅಪ್ ಆಗತ್ತೆ. ಹಾಗಿದ್ರೆ ನಿಮ್ಮ ಪರ್ಸನ್ ಕೇಳಿದ್ರ, ಅವರ ಮಾತಂತಕ್ಕಂಥದ್ದು ಕೇಳಿದ್ರ ಅಂತ ನೋಡಿದ್ರೆ, ಸಿ ಮೊದಲನೇ ವಿಚಾರ ಏನಪ್ಪ ಅಂತಂದರೆ ನಿಮ್ಮ ಪರ್ಸನ್ ತುಂಬ ತುಂಬ ಹೆಡ್ ಸ್ಟ್ರಾಂಗ್. ಅಂದರೆ ಇವ್ರಿಗೆ ಯಾರು ಮೋಸ ಮಾಡೋಕ್ಕಾಗಲ್ಲ, ಅಥವಾ ಇವ್ರನ್ನ ಯಾರಾದರೂ ಲೈಕ್ ಏನಾದರೂ ಹೇಳಬೇಕು ಅಂತಂದರೆ ತುಂಬ ಕಷ್ಟ ಇವ್ರಿಗೆ. ಓಕೆ, ಸೊ ಹಾಗಾಗಿ ಯಾರೇ ಹೇಳಿ ಯಾರೇ ಏನು ಹೇಳಿ ಯಾರ ಮಾತು ಕೇಳಲ್ಲ. ವಿಪರೀತವಾದ ಈಗೋ, ಇವರ ಮಾತಿಗೆ ಮಾತು ಕೊಟ್ಟು ಮಾತಾಡ್ಲಿಕ್ಕಾಗಲ್ಲ. ಅಂದರೆ ಇವ್ರಿಗೆ ಹೇಗೆ ಬೇಕೋ ಹಾಗೆ ಇವ್ರ ಸಿಚುವೇಶನ್ ಅಂತಕ್ಕಂಥದ್ದನ್ನ ಬದಲಾಯಿಸ್ಕೋತಾರೆ. ಆ ಒಂದು ಶಕ್ತಿ ಇದೆ ನಿಮ್ಮ ಒಂದು ಪರ್ಸನ್ಗೆ. ಹಾಗಾಗಿ ಆದ್ರೂ ಇಷ್ಟೆಲ್ಲ ಇದ್ಮೇಲೂ ಸಿಚುವೇಶನ್ ಹೇಗಾಯಿತು ಅಂತಂದರೆ ಈ ಒಂದು ಥರ್ಡ್ ಪಾರ್ಟಿಯ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡು ಇವ್ರಿಗೂ ಆ ಮಾತನ್ನು ಕೇಳಲೇಬೇಕಾದಂಥ ಪರಿಸ್ಥಿತಿ, ಒಂದು ಬ್ಲ್ಯಾಕ್ ಮೇಲ್ ಅಂತ ನಾವೇನು ಹೇಳ್ತೀವಿ ಆ ಥರ ಮಾಡಿ ಇವರು ತಮ್ಮ ಕೆಲಸವನ್ನ ಸಾಧಿಸ್ಕೊಂಡಿದ್ದಾರೆ. ಸೊ ಆ ಒಂದು ರೀಸನ್ನಿಂದ ಇಲ್ಲಿ ಮದುವೆ ಕಾರ್ಡ್ ಸಹ ಬರ್ತಾ ಇದೆ. ಸೊ ಒಂದು ಅಚಾನಕ್ಕಾಗಿ ಒಂದು ಬ್ಲ್ಯಾಕ್ ಮೇಲಿಂದ ಅಥವಾ ಒಂದು ಬಲವಂತದಿಂದಾನೋ ಅಥವಾ ಅವರ ಒಂದು ಪೇರೆಂಟ್ಸ್ ಒತ್ತಡದಿಂದಾನೋ ಈ ಮದುವೆ ಅಂತಕ್ಕಂಥದ್ದು ಇಲ್ಲಿ ನಡೆದಿದೆ.
ಆದರೆ ಈ ಮದುವೆ ನಡೆದ ನಂತರವೂ ಅವ್ರು ಸಂತೋಷವಾಗಿದ್ದಾರಾ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಆಸಕ್ತಿ ಅಂತಕ್ಕಂಥದ್ದು ಇರಲಿಲ್ಲ. ಏನೋ ಒಂದು ಫೋರ್ಸ್ಫುಲ್ಲಾಗಿ ಮದುವೆ ಅಂತಕ್ಕಂಥದ್ದನ್ನ ಮಾಡಿ ಅಥವಾ ಫೋರ್ಸ್ಫುಲ್ಲಾಗಿ ನಿಮ್ಮನ್ನ ಸಪ್ರೇಷನ್ ಅಂತಕ್ಕಂಥದ್ದನ್ನ ಮಾಡಿದರು. ಯಾಕಂದರೆ ಈ ವ್ಯಕ್ತಿ ಯಾರೇ ಮಾತು ಅಂತ ಅಷ್ಟು ಈಸಿಯಾಗಿ ಕೇಳೋ ಅಂಥವ್ರಲ್ಲ. ಆದ್ರೂ ಕೇಳಿದ್ದಾರೆ ಅಂತಂದರೆ ನೀವು ಊಹೆ ಮಾಡ್ಕೋಬೋದು ಎಷ್ಟು ಪ್ರೆಷರ್ ಇತ್ತು ಅವರ ಫ್ಯಾಮಿಲಿಯ ಒಂದು ಕಡೆಯಿಂದ ಅಂತ ಅಂದ್ಬಿಟ್ಟು. ಸೊ ಎಮೋಷ್ನಲಿ ನೋಡೋದಾದರೆ ಈ ಪ್ರೆಷರ್ ತಾಳಲಾರ್ದೆ ಅವ್ರಿಗೆ ಒಂಥರ ಡಿಪ್ರೆಷನಲ್ಲಿದ್ದಾರೆ, ಏನೋ ಒಂಥರ ಲೂಸ್, ಏನೋ ಒಂದು ಕಳ್ಕೊಂಡಿದ್ದೀನೇನೋ ಅನ್ನೋ ಒಂದು ಸ್ಯಾಡ್ನೆಸ್ ಅಂತಕ್ಕಂಥದ್ದು ತುಂಬಾ ಕಾಡ್ತಾ ಇದೆ. ಅಥವಾ ನಾನು ತಪ್ಪು ನಿರ್ಧಾರ ತೊಗೊಂಡ ಅಥವಾ ಬೇರೆಯವ್ರಿಗೋಸ್ಕರ ನನ್ನ ಲೈಫ್ನ ನಾನು ಬಲಿ ಕೊಟ್ಟನಾ ಅನ್ನೋ ಒಂದು ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು ತುಂಬ ತುಂಬ ಇಲ್ಲಿ ಒಂದು ಕಾಣಿಸ್ತಾನೆ. ತುಂಬ ಅನ್ಸ್ಯಾಟಿಸ್ಫೈಡ್, ಇವ್ರು ಏನು ಮದುವೆ ಆಗಿದ್ದಾರೆ ತುಂಬ ಅನ್ಸ್ಯಾಟಿಸ್ಫೈಡ್ ರಿಲೇಷನ್ಶಿಪ್ಪಲ್ಲಿ ಆಗಿರೋದು. ಸಿಕ್ಸ್ ಆಫ್ ಕಪ್ಸ್ ಎನರ್ಜಿ ಬಂದ್ಬಿಟ್ಟು ರೀಕನ್ಸಿಲಿಯೇಷನ್ನ ತೋರಿಸುತ್ತೆ. ಸೊ ಓವರ್ ಆಲ್ ಎನರ್ಜೀಸ್ಗೆ ನಾನು ಈ ಕಾರ್ಡನ್ನು ಪಿಕ್ ಮಾಡಿದ್ದು. ಸೊ ಆರು ತಿಂಗಳಲ್ಲಿ ಅಥವಾ ಜುಲೈಯ ಒಂದು ತಿಂಗಳದಲ್ಲಿ ಓಕೆ ನಿಮಗೆ ಒಂದು ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದಾಗುತ್ತೆ. ಇವ್ರು ಏನು ಬಲವಂತದಿಂದ ಆಗಿದ್ದಾರೆ, ಈ ಒಂದು ಘಟನೆಯಿಂದ, ಈ ಒಂದು ಸಿಚುವೇಶನಿಂದ ಅವ್ರು ಹೊರಗಡೆ ಬಂದು ಮತ್ತೆ ನಿಮ್ಮನ್ನು ಭೇಟಿ ಮಾಡುವಂಥ ಎಲ್ಲ ಸಾಧ್ಯತೆಯೂ ಇಲ್ಲಿ ಕಾಣಿಸ್ತಾ ಇದೆ. ನಮ್ಮ ಏಂಜಲ್ಸ್ ಕಡೆಯಿಂದ ಓಪ್ಸ್ ನೋಡೋಣ, ಆಲ್ರೆಡಿ ಒಂದು ಕಾರ್ಡ್ ಬಂದಿದೆ, ನಂಬಿಕೆ ಇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಓಕೆ, ಇನ್ನೇನಾದರೂ ಮೆಸೇಜಸ್ ಇದೆಯಾ ಡಿಯರ್ ಏಂಜಲ್ಸ್? ದಯವಿಟ್ಟು ತಿಳಿಸ್ಕೊಡಿ. Okay, so we have this card here. See, big happy changes ಅಂತಕ್ಕಂಥದ್ದು ಬರ್ತಾ ಇದೆ. ಅಂದರೆ ಸಿ ಇಲ್ಲಿ ಕೆಲವ್ರು ಅನ್ಕೊತಾರೆ ಮದುವೆ ಆದ ಕೂಡಲೇ ಎಲ್ಲ ಆಗೋಯ್ತು, ಎಲ್ಲ ನನ್ನ ಜೀವನನೇ ಮುಗಿದೋಯ್ತು ಅಂತ. ರಿಕವರ್, ನಂಬಿಕೆ ಇಡಿ, ಯಾಕಂದರೆ ಅವ್ರು ವಾಪಸ್ಸು ಬರ್ತಾ ಇದ್ದಾರೆ, ನಿಮ್ಮ ಬಾಳಲ್ಲಿ ಖುಷಿಯನ್ನು ತರ್ತಾ ಇದ್ದಾರೆ. ಸೊ ಅದು ಎಂಥ ಖುಷಿಯಾದ ವಿಚಾರ ಅಲ್ವಾ? And not the right time. ಇವಾಗ ಹೌದು, ಇವಾಗ it's not the right time. ಯಾಕಂದರೆ ಇವಾಗ ನೀವು ಏನೇ ಮಾಡೋಕ್ಕೆ ಹೋಗ್ತೀನಿ ಅಂದ್ರೂ ಅದು ಉಲ್ಟಾ ಹೊಡೆಯುತ್ತೆ. ಸೊ ಅದಕ್ಕೆ ಸದ್ಯಕ್ಕೆ ಯಾವುದೇ ಆ್ಯಕ್ಷನ್ ಅಂತಕ್ಕಂಥದ್ದನ್ನ ತೊಗೊಳಕ್ಕೆ ಹೋಗಬೇಡಿ, ನಂಬಿಕೆಯಿಂದ ವೆಯ್ಟ್ ಮಾಡಿ. ಬಿಗ್ ಹ್ಯಾಪಿ ಚೇಂಜಸ್ ಅಂತಕ್ಕಂಥದ್ದು, ಖುಷಿ ಅಂತಕ್ಕಂಥದ್ದು ಲೈಫಲ್ಲಿ ಬರುತ್ತೆ. ಸೊ ನಿಮಗಾಗಿ ಟೀ ಲೀಫ್ ಮೆಸೇಜಸ್ನ ನಾನು ತೆಗಿತೀನಿ. ಓಕೆ, ಸೊ ನಿಮಗೆ ಎಸ್ಪೆಷಲಿ ಗೈಡೆನ್ಸ್ ಏನಪ್ಪ ಅಂದರೆ, ನಿಮ್ಮನ್ನು ನೀವು ಡೌನ್ಫಾಲ್ ಮಾಡ್ಕೋಬೇಡಿ. ಅಂದರೆ ನಿಮಗೆ ಒಂದು ರೆಸ್ಪೆಕ್ಟ್ ಅಂತಕ್ಕಂಥದ್ದು ಇದೆ, ಅದನ್ನು ನೀವು ಎತ್ತಿಡಿಬೇಕಾಗತ್ತೆ. ಆ್ಯಂಡ್ ತುಂಬ ಒಂದು ಏನು ಹೇಳ್ತೀರಾ, ನಿಮ್ಮ ಪರ್ಸನ್ ಜೊತೆ ಅಥವಾ ಒಂದು ಓಲ್ಡರ್ ಪರ್ಸನ್ ಜೊತೆ ನೀವೇನು ಈ ಒಂದು ರಿಲೇಷನ್ಶಿಪ್ನ ಇಟ್ಕೊಂಡಿದ್ದೀರಾ, ಆ ಒಂದು ರಿಲೇಷನ್ಶಿಪ್ ಮೇಲೆ ಸ್ವಲ್ಪ ಗಮನ ಇಡಿ.
ಓಕೆ, ಆ್ಯಂಡ್ ಯಾರೆಲ್ಲ ಕರಿಯರ್ ವಿಚಾರವಾಗಿ ನೀವೇನಾದರೂ ಕಷ್ಟಪಡ್ತಾ ಇದ್ರೆ ಒಂದು ಹೊಸ ಜಾಬ್ ಅಥವಾ ಹೊಸ ಕರಿಯರ್ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಎಸ್ ಗೈಸ್, ಇದು ಆಗಿತ್ತು tea leaf reading. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ತುಂಬ ಅದ್ಭುತವಾದ <clears throat> ಒಂದು ಮೆಸೇಜಸ್ ಬಂದಿದೆ. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಆ್ಯಂಡ್ ನಿಮ್ಗೇನಾದರೂ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. And guys, thank you so much. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.